ಗಿಡದ ಮಧ್ಯೆ ಬಾಳೆ ಹಾಕೋದ್ರಿಂದ ಇವು ಅಡಿಕೆ ಗಿಡ ಈಲ್ಡಿಗೆ ಏನಾರ ತೊಂದರೆ ಆಗುತ್ತಾ?
ಆಮೇಲೆ ಇದೊಂದು ಬಹಳ ಮುಖ್ಯವಾದ ಕ್ವಶನ್ ಕೇಳಿದ್ರಿ ನೀವು. ಅಡಿಕೆಯಲ್ಲಿ ನೀವು ಬಾಳೆ ಹಾಕ್ಬೇಕಂದ್ರೆ ಯಾವ ಸಮಯದಲ್ಲಿ ಹಾಕ್ಬೇಕು ಅಂದ್ರೆ, ಅಡಿಕೆ ನಾಟಿ ಮಾಡ್ತೀರಲ್ಲ ಆ ಸಮಯದಲ್ಲಿ ಹಾಕ್ಬೇಕು ನೀವು ಅಡಿಕೆ ಬಾಳೆನ.
ಹಾ ಸರ್. ಹಾ.
ಈ ಗಿಡಗಳು ಬಿಟ್ರೆ ಆ ಕಡೆ ಹೋಗುತ್ತೆ, ಇದು ಈ ಕಡೆ ಹೋಗುತ್ತೆ, ಅಡಿಕೆ ಗಿಡಕ್ಕೆ ಯಾವುದೇ ರೀತಿ ತೊಂದರೆ ಆಗಲ್ಲ.
ಹಾ.
ಮತ್ತೆ ಎರಡರಲ್ಲೂ ಫಸಲು ಬರುತ್ತೆ, ನಂಗೆ ಎರಡರಲ್ಲೂ ಆದಾಯ ಆಗುತ್ತೆ.
ಹಾ.
ಅದರಿಂದ ನಾನೂರ ಐವತ್ತರಿಂದ ಐನೂರು ಅಡಿಕೆ ಗಿಡಗಳು ಹಾಕ್ಬೇಕು.
ಹಾ.
ಈಗ ಜನಗಳೆಲ್ಲ ಏನ್ ಮಾಡ್ತಿದ್ದಾರೆ, ಆರಾರು ಅಡಿ ದಾಯ, ಆರ್ ಅಡಿ ಐದ್ ಅಡಿ ದಾಯ ಈ ತರ ಮಾಡಿ ನಮ್ದ್ರಲ್ಲಿ ಯಾರ ಕೇಳಿದಾಗ ಎಷ್ಟು ಅಡಿಕೆ ಗಿಡ ಅಂದ್ರೆ ಸಾವಿರ ಅಡಿಕೆ ಗಿಡ ಅಂತ ಹೇಳ್ಬೇಕು.
ಹಾ. ಹಾ ಹಾ ಹಾ.
ಇದ್ರ ಆಸೆಗೆ ಬೀಳ್ತಾ ಇದ್ದಾರೆ. ಅವ್ರೇನ್ ಮಾಡ್
ಅಡಿಕೆ ತೋಟದಲ್ಲಿ ಬೇಸಾಯನೇ ಮಾಡೋದ್ ಬೇಡ ಅಂತಾರೆ.
ಹೌದು, ಅದು ಬಹಳ ಒಳ್ಳೆ ಕೆಲಸ ಅಂದ್ರೆ ಅಡಿಕೆ ತೋಟದಲ್ಲಿ ಬೇಸಾಯ ಮಾಡಿದ್ರೆ ಒಳ್ಳೆ ಕೆಲಸ.
ಹಾ.
ನೋಡಿ, ಗಿಡದಿಂದ ಒಂದಡಿ ಈ ಕಡೆನೂ ಬೇಸಾಯ ಇರಲ್ಲ, ಗಿಡದಿಂದ ಒಂದಡಿ ಆ ಕಡೆನೂ ಬೇಸಾಯ ಇರಲ್ಲ ನನ್ರಲ್ಲಿ.
ಹಾ. ಹಾ.
ಏನಿದ್ರು ತೀರಾ ಈ ಕಡೆಕೇನೆ ಒಂದಡಿ.
ಸರ್, ಮತ್ ನಿಮ್ಮ ತೋಟದಲ್ಲಿ ಅಡಿಕೆ ಬಿಟ್ಟು ಮತ್ತೇನೇನ್ ಬೆಳೆ ಮಾಡಿದೀರಿ ಸರ್?
ಸರ್, ಅಡಿಕೆ ಬಿಟ್ಟು ಬಾಳೆ ಒಂದ್ ಹಾಕಿದೀನಿ.
ಹಾ.
ಬಾಳೆ ಅಡಿಕೆ ಗಿಡಗಳು ಮೂರು ವರ್ಷ ಇದ್ವು, ಅವಾಗ ಹಾಕ್ದೆ.
ಹಾ ಸರ್. ಹಾ.
ಅವಾಗ ಸ್ವಲ್ಪ ನೀರಿಂದು ಕೊರತೆ ಉಂಟಾಯ್ತು, ಅವಾಗ ಸ್ವಲ್ಪ ಬಾಳೆಗಳು ಲೇಟಾಗಿ ಬಂತು.
ಹಾ. ಹಾ ಸರ್.
ಆದ್ರೂ ಜಾಸ್ತಿ ಗೊಬ್ಬರ ಹಾಕಿಲ್ಲ, ಒಳ್ಳೆ ನ್ಯಾಚುರಲ್ ಆಗಿ ಬೆಳೆದೀನಿ, ಒಳ್ಳೆ ಗೊನೆ ಬಂತು.
ಹಾ. ಹಾ ಸರ್.
ಅಂದ್ರೆ ರೇಟ್ ಸ್ವಲ್ಪ ಕಡಿಮೆ ಸಿಕ್ತು, ಆ ಟೈಮಿಗೆ ಬರ್ಲಿಲ್ಲ, ಹಾಗಾಗಿ ಸ್ವಲ್ಪ ಲಾಸ್ ಏನಾಗಿಲ್ಲ, ಪ್ರಾಫಿಟ್ ಸ್ವಲ್ಪ ಕಡಿಮೆ ಬಂತು.
ಹಾ. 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 ಅಂದ್ರೆ ನೀವು ಇವಾಗ ಬಾ ಬಾಳೆಗೆ ಏನು ಸಪ್ರೇಟ್ ಗೊಬ್ಬರ ಹಾಕೋದು ಆ ಥರ ಏನಾರು?
ಆ ತರ ಅಂದ್ರೆ ಜಾಸ್ತಿ ಏನ್ ಹಾಕಿಲ್ಲ.
ಹಾ ಸರ್.
ಇವು ನಾನು ಟಿಶ್ಯೂ ಕಲ್ಚರ್ ಬಾಳೆ ತರಿಸಿದ್ದು. ಈ ಕೆಲವರು ಗೆಡ್ಡೆಗಳು ಹಾಕ್ತಾರೆ, ಆ ರೀತಿ ಗೆಡ್ಡೆಗಳು ಹಾಕಿಲ್ಲ.
ಹಾ ಸರ್. ಹಾ. ಹಾ.
ಟಿಶ್ಯೂ ಕಲ್ಚರ್ ಬಾಳೆ ಅಂತ ಬರುತ್ತೆ.
ಹಾ.
ಟಿಶ್ಯೂ ಕಲ್ಚರ್ ಬಾಳೆಯಲ್ಲಿ ಯಾವ ತರ ಅಂದ್ರೆ ಸರ್, ಪ್ಯಾಕೆಟ್ ಬಾಳೆ ಅವು, ಅವನ್ನ ಟಿಶ್ಯೂ ಕಲ್ಚರ್ ಅಲ್ಲಿ ಮಾಡಿರ್ತಾರೆ.
ಹಾ ಸರ್. ಹಾ.
ಇಪ್ಪತ್ತೈದು ರೂಪಾಯಿ ಒಂದ್ ಸಸಿ ಬರುತ್ತೆ ಸರ್.
ಹಾ ಸರ್.
ಅವು ಜಸ್ಟ್ ಅವಕ್ಕೇನ್ ಜಾಸ್ತಿ ಗುಂಡಿ ತೆಗಿಯಂಗೂ ಇಲ್ಲ, ಒಂದು ಗುದ್ಲಿ ಅಷ್ಟು ಆಳಕ್ಕೆ ಗುಂಡಿ ತೆಗೆದು ಇಟ್ಬಿಟ್ರು ಅವು ಬರ್ತವೆ.
ಹಾ ಸರ್. ಹಾ ಸರ್.
ನೀವೇ ನೋಡ್ಬೋದು ಇಲ್ಲಿ ಬಾಳೆ ಗಿಡ ಹೇಗೆ ಬಂದಿದೆ.
ಹಾ ಸರ್.
ಒಂದು ಹತ್ತರಿಂದ ಹದಿನೈದು ಕೆಜಿ ಬರುತ್ತೆ ಸರ್ ಇದು ಆವರೇಜ್ ಕೊನೆ.
ಹಾ ಸರ್.
ಇದಿನ್ನು ಬಲ್ತಿಲ್ಲ, ಇನ್ನೊಂದು ಹದಿನೈದರಿಂದ ಇಪ್ಪತ್ತು ದಿವಸಕ್ಕೆ ಬಲಿಯುತ್ತೆ.
ಹಾ.
ಆವರೇಜ್ ಹತ್ತರಿಂದ ಹದಿನೈದು ಕೆಜಿ ಬರುತ್ತೆ.
ಹಾ.
ಒಳ್ಳೆ ರೇಟ್. ಈಗ ಶ್ರಾವಣ ಟೈಮಲ್ಲಿ ಒಂದು ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ಕೆಜಿ ಇರುತ್ತೆ. ಅವಾಗ ಮಾರಿದ್ರೆ ಒಂದು ಆರ್ನೂರಿಂದ ಏಳ್ನೂರು ರೂಪಾಯಿ ಒಂದು ಗೊನೆಗೆ ಸಿಗುತ್ತೆ.
ಹಾ.
ಈಗ ಒಂದು ಇಪ್ಪತ್ತೈದು ರೂಪಾಯಿ ಕೆಜಿ ಇದೆ, ಒಂದು ಇನ್ನೂರಿಂದ ಇನ್ನೂರೈವತ್ತು ರೂಪಾಯಿ ಸಿಗುತ್ತೆ ಸರ್.
ಹಾ.
ಆದ್ರೆ ನಾವು ಯಾವಾಗಲೇ ಬಾಳೆ ಹಾಕಿದ್ರು ಶ್ರಾವಣಕ್ಕೆ ಬರೋ ತರ ಹಾಕಬೇಕು.
ಹಾ ಸರ್.
ಅವಾಗ ಏನಂದ್ರೆ ಅವಾಗ ಬೇರೆ ಕಡೆಯಿಂದ ಮಾಲ್ ಬರೋದು ಕಡಿಮೆ ಇರುತ್ತೆ, ಇಲ್ಲರಿಗೆ ಪ್ರಾಫಿಟ್ ಜಾಸ್ತಿ ಆಗುತ್ತೆ.
ಅಂದ್ರೆ ಹಾ ಹಾ ಹಾ. ಅಂದ್ರೆ ಸೀಸನ್ ನೋಡಿ ಬಾಳೆ ಮಾಡ್ಬೇಕು ಅಂತ ಹೇಳ್ತೀರಾ ಸರ್?
ಆ ಸೀಸನ್ ನೋಡಿ ಬಾಳೆ ಮಾಡ್ಬೇಕು. ಬಾಳೆ ಯಾವಾಗ್ಲೂ ನಾವು ಆಗಸ್ಟ್ ಎಂಡ್ ಟೈಮಲ್ಲಿ ಹಾಕಿದ್ರೆ ಮುಂದಿನ ವರ್ಷ ಆಗಸ್ಟ್ ಎಂಡ್ ಟೈಮಲ್ಲಿ ಬಂದ್ರು ನಮಗೆ ಒಳ್ಳೆ ಪ್ರಾಫಿಟ್ ಸಿಗುತ್ತೆ.
ಹಾ ಸರ್. ಹಾ. ಹಾ.
ಅದರಿಂದ ಬಾಳೆನ ಶ್ರಾವಣದಿಂದ ಶ್ರಾವಣಕ್ಕೆ ಬರೋ ತರ ಹಾಕಬೇಕು.
ಅದೇ ಸರ್, ಇವಾಗ ತುಂಬಾ ಜನ ರೈತರು ಏನ್ ತಪ್ಪು ಮಾಡ್ತಾರೆ ಅಂದ್ರೆ ಸುಮ್ನೆ ಬಾಳೆ ಹಾಕ್ಬೇಕು ಅಂತಾನೆ ಹಾಕ್ತಾರೆ. ಇವಾಗ ಹಾಕದೇ ಹಾಕ್ತಾರೆ, ಒಂದು ಸೀಸನ್ ನೋಡಿ ಹಾಕಿದ್ರೆ ಅವ್ರಿಗೂ ಉತ್ತಮವಾದ ಬೆಲೆ ಸಿಗ್ಬೋದಲ್ಲ.
ಹೌದು ಹೌದು ಹೌದು, ಸೀಸನ್ ನೋಡೇ ಬಾಳೆ ಹಾಕ್ಬೇಕು ಯಾವಾಗ್ಲೂನು.
ಹಾ ಸರ್.
ಬಾಳೆ ಸೀಸನ್ ನೋಡ್ ಹಾಕ್ದಂಗಿದ್ರೆ ತುಂಬಾ ಬೆಸ್ಟ್. ಈಗ ದಲ್ಲಾಳಿಗಳು ಈ ಮಾರ್ಕೆಟ್ಗಳಲ್ಲೆಲ್ಲ ಏನಾಗಿದ್ದಾರೆ ಅಂದ್ರೆ, ಇಲ್ಲಿ ನಮ್ಮ ಹತ್ರ ಕಡಿಮೆ ತಗೊಂಡ್ ಹೋಗೋದು.
ಹಾ ಹಾ.
ಈಗ ಈಗ ಪ್ರೆಸೆಂಟ್ ಸೀಸನ್ ತಗೊಳ್ಳಿ, ನಮ್ಮ ಹತ್ರ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಖರೀದಿ ಮಾಡ್ತಿದ್ದಾರೆ.
ಹಾ. ಹಾ ಸರ್.
ಈಗ ಮಾರ್ಕೆಟ್ ಅಲ್ಲಿ ಐವತ್ತರಿಂದ ಅರವತ್ತು ರೂಪಾಯಿ ಮಾರ್ತಿದ್ದಾರೆ.
ಹಾ.
ಅವ್ರಿಗೂ ಸ್ವಲ್ಪ ಲಾಸ್ ರೇಷಿಯೋನು ಇರುತ್ತೆ, ತಗೊಳ್ಳೋ ಗೊನೆಗಳೆಲ್ಲ ಸೇಲ್ ಆಗಲ್ಲ.
ಹಾ.
ಅದರಿಂದ ಅವರು ಒಂದು ಅವರೇಜ್ ಅಲ್ಲಿ ಇಟ್ಕೊಳ್ತಾರೆ. ಆದ್ರಿಂದ ನಾವು ಏನ್ ಶ್ರಾವಣಕ್ಕೆ ಹಾಕಿದ್ರೆ ನಮಗೆ ಅನುಕೂಲ ಆಗುತ್ತೆ. ಈಗ ಹಾಕಿದ್ರೆ ನಮಗೆ ತುಂಬಾ ಲಾಸ್ ಆಗುತ್ತೆ.
ಹಾಂ ಹಾಂ
ಅದರಿಂದ ನಾವ್ ಯಾವಾಗ್ಲೂ ಶ್ರಾವಣಕ್ಕೆ ಬರೋ ತರ ಹಾಕೊಂಡ್ರೆ ತುಂಬಾ ಅನುಕೂಲ ಆಗುತ್ತೆ.
ಸರಿ ಸರ್, ಇವಾಗ ಬಾಳೆ ನಾಟಿ ಮಾಡಾದ್ಮೇಲೆ ಎಷ್ಟು ದಿನಕ್ಕೆ ಬರುತ್ತೆ ಸರ್ ಅದು ಹೇಳಿ?
ಸರ್, ಈಗ ಬಾಳೆ ನಾಟಿ ಮಾಡಿದ್ಮೇಲೆ ಎಷ್ಟು ದಿನಕ್ಕೆ ಬರುತ್ತೆ ಅಂತ ಹೇಳಿದ್ರೆ, ಈಗ ಟಿಶ್ಯೂ ಕಲ್ಚರ್ ಬಾಳೆ ಅಂತ ಬರುತ್ತಲ್ಲ, ಈ ಬಾಳೆನ ನೀವು ನಾಟಿ ಮಾಡಿದ್ರೆ ಕರೆಕ್ಟಾಗಿ ನೀವು ಇದನ್ನ ಕ್ಲೀನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ರೆ ಒಂಬತ್ತರಿಂದ ಹತ್ತು ತಿಂಗಳಿಗೆ ಬಾಳೆ ಕಟಾವಿಗೆ ಬರುತ್ತೆ.
ಹಾಂ ಸರ್. ಹಾಂ ಹಾಂ
ಕೆಲವ್ರು ಏನ್ ಮಾಡ್ತಾರೆ, ಗೆಡ್ಡೆಗಳನ್ನ ಹಾಕ್ತಾರೆ.
ಹಾಂ
ಗೆಡ್ಡೆಗಳು ಹಾಕಿದ್ರೆ ಅದು ಒಂದ್ ವರ್ಷದಿಂದ ಹನ್ನೆರಡು ತಿಂಗಳ ಹದಿಮೂರು ತಿಂಗಳು ತಗೊಳತ್ತೆ. ಯಾಕೆಂದ್ರೆ ಗೆಡ್ಡೆಗಳನ್ನ ಹಾಕೋದ್ರಿಂದ ಆ ಗೆಡ್ಡೆಗಳು ಹುಟ್ಟೋದಕ್ಕೆ ಎರಡರಿಂದ ಒಂದರಿಂದ ಎರಡು ತಿಂಗಳು ಬೇಕು.
ಹಾಂ ಹಾಂ
ಈ ಟಿಶ್ಯೂ ಬಾಳೆ ಒಂದರಿಂದ ಎರಡು ತಿಂಗಳಿಗೆ ಆಲ್ರೆಡಿ ನಮಗೆ ಮೂರರಿಂದ ನಾಲ್ಕು ಅಡಿ ಹೈಟ್ ಬೆಳೆದ್ ಬಿಡುತ್ತೆ.
ಹಾಂ ಹಾಂ
ನಿಮಗೆ ನಾನು ಅಲ್ಲಿ ಈ ಸಲ ಟಿಶ್ಯೂ ಬಾಳೆ ಬಾಳೆ ಹಾಕಿದೀನಿ ಒಂದ್ ಎಕರೆ, ನಿಮಗೆ ಅದರಲ್ಲೂ ತೋರಿಸ್ತೀನಿ ಯಾವ ರೀತಿ ಹಾಕಿದೀನಿ, ಎಷ್ಟು ಬಂದಿದೆ, ಎಷ್ಟು ದಿನದ್ದು ಅಂತೆಲ್ಲ ತೋರಿಸ್ತೀನಿ.
ಹಾಂ ಹಾಂ ಸರ್.
ಟಿಶ್ಯೂ ಬಾಳೆ ಹಾಕೋದ್ರಿಂದ ಅನುಕೂಲ ಇದೆ. ಸ್ವಲ್ಪ ರೋಗ ಜಾಸ್ತಿ ಬರುತ್ತೆ, ಸ್ವಲ್ಪ ಔಷಧಿಗಳು ನೀಟಾಗಿ ನ್ಯಾಚುರಲ್ ಆಗಿ ನೋಡ್ಕೊಂಡು ಹೋದ್ರೆ ಮಾಡ್ಕೋಬಹುದು.
ಹಾಂ ಹಾಂ ಸರ್, ಇವಾಗ ನೀವು ಇವಾಗ ಈಲ್ಡ್ ತೋರಿಸಿರಲ್ಲ, ಅದು ಟಿಶ್ಯೂ ಕಲ್ಚರ್ ಬಾಳೆನೇ ಏನು?
ಹಾ ಹೌದು, ಟಿಶ್ಯೂ ಕಲ್ಚರ್ ಬಾಳೆ ಇದು ಎಷ್ಟು ಹಾಕಿದೀನಿ, ಇದು ಅಷ್ಟು ಟಿಶ್ಯೂ ಕಲ್ಚರ್ ಬಾಳೆನೆ.
ಹಾಂ ಸರ್.
ಕಂದು ಬಾಳೆನ ಯಾವನು ಹಾಕಿಲ್ಲ. ಕೆಲವರು ಕಂದುಗಳನ್ನ ಕೇಳಿದ್ರು ಬಕ್ಕೊಂಡು ಹೋಗ್ತೀವಿ ಅಂತ, ನಾನು ಯಾವ್ದು ಕಂದುಗಳು ಕೊಟ್ಟಿಲ್ಲ, ಇಲ್ಲೇ ಬೇಕಾಗಷ್ಟನ್ನ ಇಟ್ಕೊಳ್ತೀನಿ.
ಹಾಂ ಸರ್. ಹಾಂ ಹಾಂ
ಆಮೇಲೆ ಉಳ್ಕೆವೆಲ್ಲ ಕೊಯ್ದು ಹಾಕ್ತೀನಿ. ಬಾಳೆ ಒಳ್ಳೆ ಪೊಟ್ಯಾಶ್ ಇರುತ್ತೆ, ಅಡಿಕೆ ಗಿಡಕ್ಕೆ ಅಲ್ಲೆಲ್ಲ ಹಾಕ್ತೀನಿ.
ಹಾಂ
ಒಳ್ಳೆ ಅಡಿಕೆ ಗಿಡಕ್ಕೆ ಪೊಟ್ಯಾಶ್ ಗೊಬ್ಬರನೂ ಸಿಕ್ತಂಗೆ ಆಗುತ್ತೆ, ನನಗೆ ಅನುಕೂಲನೂ ಆಗುತ್ತೆ.
ಸರ್, ಇವಾಗ ಅಡಿಕೆ ಇವಾಗ ಬಾಳೆ ಈ ಅಡಿಕೆ ಗಿಡದ ಮಧ್ಯೆ ಬಾಳೆ ಹಾಕೋದ್ರಿಂದ ಇವಾಗ ಅಡಿಕೆ ಗಿಡ ಈಲ್ಡಿಗೆ ಏನಾರ ತೊಂದರೆ ಆಗುತ್ತಾ?
ಹ್ಮ್ ಆಮೇಲೆ ಇದೊಂದು ಬಹಳ ಮುಖ್ಯವಾದ ಕ್ವಶನ್ ಕೇಳಿದ್ರಿ ನೀವು.
ಹಾಂ
ಅಡಿಕೆಯಲ್ಲಿ ನೀವು ಬಾಳೆ ಹಾಕ್ಬೇಕಂದ್ರೆ ಯಾವ ಸಮಯದಲ್ಲಿ ಹಾಕ್ಬೇಕು ಅಂದ್ರೆ, ಅಡಿಕೆ ನಾಟಿ ಮಾಡ್ತೀರಲ್ಲ ಆ ಸಮಯದಲ್ಲಿ ಹಾಕ್ಬೇಕು ನೀವು ಅಡಿಕೆ ಬಾಳೆನ.
ಹಾಂ ಸರ್. ಹಾಂ
ಈಗ ಪ್ರಥಮವಾಗಿ ಆ ಅಡಿಕೆ ಹಾಕಿದ್ರಿ, ಅದೇ ಟೈಮಲ್ಲಿ ನೀವು ಬಾಳೆ ಹಾಕ್ಬೇಕು.
ಹಾಂ
ಬಾಳೆ ಹಾಕಿ ಅಡಿಕೆ ಗಿಡ ಒಂದೂವರೆ ಎರಡು ಪ ಎರಡು ಫಸಲು ತಗೊಳ್ಳಿ ಬಾಳೆಯಲ್ಲಿ.
ಹಾಂ
ಎರಡು ಫಸಲು ತಗೊಂಡ ನಂತರ ಬಾಳೆನ ತೆಗೆದು ಬಿಡ್ಬೇಕು. ನಾವು ಮೂರು ವರ್ಷ ಆಯ್ತು, ನಮ್ದು ಸ್ವಲ್ಪ ಲೇಟ್ ಆಯ್ತು.
ಹಾಂ
ಇಲ್ಲಾಂದ್ರೆ ಮತ್ತೆ ಯಾವಾಗ ಅಂದ್ರೆ ಅಡಿಕೆ ಗಿಡಗಳು ದೊಡ್ಡ ಆಗ್ಬೇಕು, ಒಂದು ಆರರಿಂದ ಏಳು ವರ್ಷ ಆಗ್ಬೇಕು ಅಡಿಕೆ ಗಿಡಗಳು, ಅವಾಗ ಬಾಳೆ ಹಾಕ್ಬೇಕು.
ಹಾಂ
ಅವಾಗ ಏನಂದ್ರೆ ಅಡಿಕೆ ಗಿಡಗಳು ಯಾವ್ದೇ ರೀತಿ ತೊಂದರೆ ಆಗಲ್ಲ. ಆಮೇಲೆ ನಾನು ಯಾವ ತರ ಹಾಕಿದೀನಿ ಅಂದ್ರೆ ನೀವು ಇಲ್ಲಿ ನೋಡ್ಬೋದು, ಇಲ್ಲೊಂದು ಬಾಳೆ ಹಾಕಿದೀನಿ, ಈ ಸಾಲನ್ನ ಬಿಟ್ಟಿದೀನಿ, ಮತ್ತೆ ಇಲ್ಲಿ ಹಾಕಿದೀನಿ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ
ನೆಕ್ಸ್ಟ್ ಆ ಸಾಲಲ್ಲಿ ಸೆಂಟ್ರಲ್ ಹಾಕಿದೀನಿ. ಇದು ಯಾವ ಮೆಥಡ್ ಅಂದ್ರೆ ಜಿಗ್ಜಾಗ್ ಟೈಪ್ ಅಲ್ಲಿ ಹಾಕಿದೀನಿ.
ಹಾಂ ಸರ್.
ಈ ತರ ಮಾಡೋದ್ರಿಂದ ಏನ್ ತೊಂದರೆ ಆಗಲ್ಲ. ಕೆಲವ್ರು ಏನ್ ಮಾಡ್ತಾರೆ, ಒಂದೇ ಸಾಲಿಗೆ ಹಾಕ್ತಾರೆ.
ಹಾಂ
ಇಲ್ಲಿ ಈಗ ಬಾಳೆ ಗಿಡ ಇಲ್ಲಿ ಹಾಕಿದೀನಾ, ಈ ಅಡಿಕೆ ಗಿಡಕ್ಕೆ ಈ ಕಡೆ ಈ ಕಡೆ ನೆರಳು ಮಾಡಿದ್ರು ಇಲ್ಲಿಂದ ಬಿಸಿಲು ಸಿಗುತ್ತೆ, ಅಲ್ಲಿಂದ ಬಿಸಿಲು ಸಿಗುತ್ತೆ.
ಹಾಂ ಸರ್. ಹಾಂ ಹಾಂ
ಅಡಿಕೆ ಗಿಡಕ್ಕೆ ನಾವ್ ಎಷ್ಟು ಗೊಬ್ಬರ ಹಾಕ್ತಿವೋ ಅದಷ್ಟೇ ಮುಖ್ಯ ಆಗಲ್ಲ. ಸೂರ್ಯನ ಬೆಳಕು ಅಡಿಕೆ ಗಿಡಕ್ಕೆ ಎಷ್ಟು ಬೀಳುತ್ತೋ ಅಷ್ಟು ಫೋಟೋಸಿಂಥಸಿಸ್ ಆಗುತ್ತೆ, ಅದರಿಂದನೂ ಗೊಬ್ಬರ ತಗೊಳತ್ತೆ.
ಹಾಂ ಹಾಂ ಹಾಂ
ಅದರಿಂದ ಸೂರ್ಯನ ಕಿರಣಗಳು ಅಡಿಕೆ ಗಿಡಗಳಿಗೆ, ಯಾವುದೇ ಗಿಡಗಳಾಗ್ಲಿ, ಸೂರ್ಯನ ಬೆಳಕು ಗಿಡಗಳಿಗೆ ಬೀಳಲೇಬೇಕು.
ಹಾಂ ಸರ್.
ಅವಾಗಲೇ ಗಿಡಗಳು ತುಂಬಾ ಚೆನ್ನಾಗಿ ಬರೋದು.
ಹಾಂ
ಕೆಲವರು ಅಡಿಕೆ ಗಿಡ ಹಾಕೋರು ಆಮೇಲೆ ಏನ್ ಮಾಡ್ತಾರೆ, ಬಹಳ ಹತ್ತತ್ರಕ್ಕೆ ಹಾಕ್ತಾರೆ.
ಹಾಂ
ನಮ್ಮ ತೋಟಗಳಲ್ಲಿ ಅಡಿಕೆ ಸಸಿಗಳು ಜಾಸ್ತಿ ಇರ್ಬೇಕು. ಈಗ ಒಂದ್ ಎಕರೆಗೆಲ್ಲ ಮಿನಿಮಮ್ ನಾನೂರ ಐವತ್ತರಿಂದ ಐನೂರು ಅಡಿಕೆ ಗಿಡಗಳು ಹಾಕ್ಬೇಕು.
ಹಾಂ
ಈಗ ಜನಗಳೆಲ್ಲ ಏನ್ ಮಾಡ್ತಿದ್ದಾರೆ, ಆರಾರು ಅಡಿ ದಾಯ, ಆರಡಿ ಐದ್ ಅಡಿ ದಾಯ ಈ ತರ ಮಾಡಿ ನಮ್ದ್ರಲ್ಲಿ ಯಾರೋ ಕೇಳಿದಾಗ ಎಷ್ಟು ಅಡಿಕೆ ಗಿಡ ಅಂದ್ರೆ ಸಾವಿರ ಅಡಿಕೆ ಗಿಡ ಅಂತ ಹೇಳ್ಬೇಕು.
ಹಾಂ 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 ಹಾಂ
ಈ ತರ ಆಸೆಗೆ ಬೀಳ್ತಾ ಇದ್ದಾರೆ. ಅವ್ರ ಏನ್ ಮಾಡ್ತಾರೆ, ಈಗ ನಾನೇ ನೋಡಿ ಒಂಬತ್ತಡಿ ದಾಯ ಮಾಡಿದೀನಿ.
ಹಾಂ ಸರ್.
ನಾರ್ತ್ ಸೌತ್ ಒಂಬತ್ತು, ಈಸ್ಟ್ ವೆಸ್ಟ್ ಎಂಟು ಅಡಿ ಮಾಡಿದೀನಿ.
ಹಾ. ಹಾ ಸರ್.
ಇಷ್ಟು ದಯ ಮಾಡೋದ್ರಿಂದ ಸೂರ್ಯನ ಕಿರಣಗಳು ಬೇಕಾದಷ್ಟು ಬೀಳುತ್ತೆ, ಗಿಡಗಳು ಚೆನ್ನಾಗಿ ಫಸಲು ಕೊಡುತ್ತೆ. ಅದೇ ನೀವೇನ್ ಮಾಡಿದ್ರಿ ಅಂದ್ರೆ ಈಗ ಸಣ್ಣ ಟ್ರ್ಯಾಕ್ಟರ್ಗಳು ಬಂದ್ಬಿಟ್ಟಿದಾವೆ, ಬೇಸಾಯಕ್ಕೆ ತೊಂದರೆ ಆಗಲ್ಲ.
ಹಾ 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 ಹಾ
ಈಗ ನಾಲ್ಕಡಿ ಮೂರಡಿ ಟ್ರ್ಯಾಕ್ಟರ್ಗಳೆಲ್ಲ ಬಂದಿದಾವೆ, ನಾಲ್ಕಡಿ ಐದು ಅಡಿ ಆಗಿದ್ರೆ ಬೇಸಾಯ ಹೋಗುತ್ತೆ. ಅವ್ರ ಮೈಂಡಲ್ಲಿ ಏನು ಬೇಸಾಯಕ್ಕೋಸ್ಕರ ದೊಡ್ಡದಾಕಂತಿದೀವಿ ಅಂತಲ್ಲ, ಸೂರ್ಯನ ಫಸ್ಲು ಸೂರ್ಯನ ಕಿರಣಗಳು ಬೀಳ್ಬೇಕು ಅಂತ ನಾವು ಅಗಲಕ್ಕೆ ಹಾಕೋಬೇಕಷ್ಟೇ.
ಹಾ ಹಾ ಹಾ.
ಆವಾಗ ಇದು ಚೆನ್ನಾಗಿ ಈಲ್ಡ್ ಬರುತ್ತೆ. ದಾಯನ ನೀವು ಯಾವಾಗಲೂ ಒಂಬತ್ತಡಿ ಎಂಟಡಿ ದಾಯಗಳನ್ನ ಇಟ್ಟು ಹಾಕಿ ಅಡ್ಕ ತೋಟ ಮಾಡೋರು.
ಹಾ ಹಾ ಹಾ
ಬ್ರೋ, ನಾನು ಟಿಶ್ಯೂ ಕಲ್ಚರ್ ಬಾಳೆ ಹಾಕಿದ್ದೆ, ನೋಡ್ಬೋದು ನೀವು.
ಹಾ ಸರ್.
ಇದರಲ್ಲಿ ಫಸ್ಟ್ನೇ ಫಸಲು ತಗೊಂಡಿದ್ದೀನಿ.
ಹಾ.
ಫಸ್ಟ್ನೇ ಫಸಲು ತಗೊಂಡ ನಂತರ ನಾನು ನೆಕ್ಸ್ಟ್ ಏನ್ ಮಾಡಿದೀನಿ ಅಂದ್ರೆ ಎರಡು ಗಿಡಗಳನ್ನ ಬಿಡ್ತಾ ಇದ್ದೀನಿ.
ಹಾ.
ಈ ಕಡೆ ಒಂದ್ ಗಿಡ, ಆ ಕಡೆ ಒಂದ್ ಗಿಡ.
ಹಾ.
ಈ ಕಡೆ ಯಾವ ಕಡೆ ಬಿಟ್ಟಿಲ್ಲ, ಈ ಗಿಡಗಳನ್ನ ನಾನು ಬಿಡಲ್ಲ, ಈ ಗಿಡಗಳನ್ನ ಕಟ್ ಕಟ್ ಮಾಡಿ ಹಾಕ್ತೀನಿ.
ಹಾ.
ಈ ಗಿಡಗಳು ಬಿಟ್ರೆ ಆ ಕಡೆ ಹೋಗುತ್ತೆ, ಇದು ಈ ಕಡೆ ಹೋಗುತ್ತೆ, ಅಡಿಕೆ ಗಿಡಕ್ಕೆ ಯಾವುದೇ ರೀತಿ ತೊಂದರೆ ಆಗಲ್ಲ.
ಹಾ.
ಮತ್ತೆ ಎರಡರಲ್ಲೂ ಫಸಲು ಬರುತ್ತೆ, ನಂಗೆ ಎರಡರಲ್ಲೂ ಆದಾಯ ಆಗುತ್ತೆ.
ಹಾ ಹಾ
ಅದರಿಂದ ನಾನು ಏನ್ ಮಾಡಿದೀನಿ, ಈ ಕಡೆ ಈ ಕಡೆ ಬಿಟ್ಟಿದ್ದೀನಿ, ಇವನ್ನ ಕಟ್ ಮಾಡ್ತೀನಿ.
ಹಾ.
ಇದರಿಂದನೂ ಒಳ್ಳೆ ಲಾಭ ತಗೋಬಹುದು.
ಹಾ, ಇವಾಗ ನೆಕ್ಸ್ಟ್ ಇವಾಗ ಅವೆರಡನ್ನ ಬಿಟ್ಟಿರಲ್ಲ, ನೆಕ್ಸ್ಟ್ ಮತ್ತೆ ಅದ್ರ ಪಕ್ಕದಲ್ಲೇ ಬಿಡ್ತೀರಾ ಏನು ಮತ್ತೆ ಈ ಕಡೆ?
ಹಾ, ಅದ್ರ ಪಕ್ಕದಲ್ಲಿ ಬೇಕು ಅಂದ್ರೆ ಬಿಟ್ಕೋಬಹುದು.
ಹಾ.
ನೆಕ್ಸ್ಟ್ ಇವು ಫಸ್ಲಿ ಬರ್ತಾವಲ್ಲ, ಅವಾಗ ಬೇಕು ಅಂದ್ರೆ ಈ ಕಡೆ ಪಕ್ಕದಲ್ಲಿ ಮತ್ತೆ ಅವಾಗ ಕುನ್ನಿಗಳು ಬರ್ತವೆ.
ಹಾ. ಹಾ.
ಬೇಕು ಅಂದ್ರೆ ಅವ ಇವನ್ ಕಟ್ ಮಾಡಿ ಅವನ್ ಬಿಟ್ಕೋಬಹುದು.
ಹಾ.
ಬೇಡ ಅಂದ್ರೆ ನಿಮಗೆ ಬಾಳೆ ತೆಗಿತೀನಿ, ನನ್ಗೆ ಇಷ್ಟ ಇಲ್ಲ ಸಾಕು ಅಂದ್ರೆ ಬಾಳೆನೂ ತಕೋಬಹುದು.
ಹಾ.
ಇವನ್ನ ಕಟ್ ಮಾಡಿ ಹಾಕೋದ್ರಿಂದ ನಿಮ್ಗೆ ಒಳ್ಳೆ ಗೊಬ್ಬರನೂ ಆಗುತ್ತೆ.
ಇವಾಗ ಸರ್, ಇವಾಗ ನಾವು ಸುಮಾರು ಕಡೆ ನೋಡಿದೀವಿ, ಒಬ್ಬೊಬ್ರು ಅ- ಅಡಿಕೆ ತೋಟದಲ್ಲಿ ಬೇಸಾಯನೇ ಮಾಡೋದ್ ಬೇಡ ಅಂತಾರೆ.
ಹೌದು, ಅದು ಬಹಳ ಒಳ್ಳೆ ಕೆಲಸ. ಅಂದ್ರೆ ಅಡಿಕೆ ತೋಟದಲ್ಲಿ ಬೇಸಾಯ ಮಾಡಿದ್ರದೇ ಒಳ್ಳೆ ಕೆಲಸ.
ಹಾ.
ಅಂದ್ರೆ ಏನಂದ್ರೆ ನಾವು ಓಡಾಡೋ ಕಡೆ ಸ್ವಲ್ಪ ನೀಟಾಗಿ ಇಟ್ಕೊಂಡು ಅವಾಗ ಅವಾಗ ಈಗ ಬ್ರಷ್ ಕಟರ್ ಅಂತ ಬರುತ್ತೆ, ಅದನ್ನ ಯೂಸ್ ಮಾಡ್ಕೊಂಡು ನೀವು ಬೇಸಾಯ ಹಂಗೂ ಮಾಡ್ಲೇಬೇಕು ಅಂದ್ರೆ ನೇಗ್ಲು ಬೇಸಾಯ ಇವೆಲ್ಲ ಮಾಡಬೇಡಿ.
ಹಾ. ಹಾ ಸರ್. ಹಾ ಸರ್.
ರೋಟಾವೇಟರ್ ಬರುತ್ತೆ, ಅದು ಜಾಸ್ತಿ ಆಳಕ್ಕೆ ಇಳಿಯಲ್ಲ, ಒಂದ್ ಅರ್ಧ ಅಡಿ ಆಳಕ್ಕೆ ಇಳಿಯುತ್ತೆ, ಅದು ಓಕೆ.
ಹಾ ಸರ್. ಹಾ ಹಾ
ಅದನ್ನು ಜಾಸ್ತಿ ಮಾಡಬಾರ್ದು.
ಹಾ ಹಾ
ಯಾವಾಗ್ಲಾರು ಒಂದ್ಸಲ ಕಳೆ ಜಾಸ್ತಿ ಆದಾಗ ಅನಿವಾರ್ಯ ಕಾರಣಕ್ಕೆ ಮಾಡ್ಲೇಬೇಕು ಅನ್ನೋ ಟೈಮಲ್ಲಿ ಒಂದು ರೋಟಾವೇಟರ್ ಹೊಡ್ಕೊಳ್ಳಿ.
ಹಾ ಸರ್.
ನಾನು ಅಷ್ಟೇ ನಮ್ಮ ತೋಟಕ್ಕೆ ನಾನು ಯಾವ್ದು ಬೇಸಾಯ ಮಾಡಲ್ಲ.
ಹಾ.
ರೋಟಾವೇಟರ್ ಒಂದನ್ನ ಕಳೆ ಜಾಸ್ತಿ ಆದಾಗ ಅದು ಕಳೆಯನ್ನ ಬ್ರಷ್ ಕಟ್ರಲ್ಲಿ ಹೊಡೆಯಕ್ಕೆ ಕೂಲರ್ ಸಿಗ್ದಂಗಿದ್ರೆ ಅಥವಾ ನಾನು ಕಳೆ ಹೊಡೆಯಕ್ಕೆ ಬ್ಯುಸಿ ಆಗಿದ್ರೆ ಆ ಟೈಮಲ್ಲಿ ಮಾಡಿದ್ರೆ ನಮ್ದೇ ಟ್ರ್ಯಾಕ್ಟರ್ ಇದೆ, ರೋಟಾವೇಟರ್ ನಂದೇ ಇದೆ, ಬಂದು ಒಂದು ಸಾಲ್ ಮಾತ್ರ ರೋಟಾವೇಟರ್ ಹೊಡ್ಕೊಂತೀನಿ.
ಹಾ. ಹಾ. ಹಾ.
ನಾವು ಓಡಾಡಕ್ಕಷ್ಟೇ, ಮತ್ತೆ ಗಿಡದ ಬಡ್ಡೆಗೆಲ್ಲ ಏನ್ ತೀರಾ ಹೊಡೆಯಕ್ ಹೋಗಲ್ಲ.
ಹಾ. ಹಾ.
ನೀವು ನಮ್ ಗಿಡದಲ್ಲಿ ನೋಡ್ಬೋದು ನೋಡಿ, ಗಿಡದಿಂದ ಒಂದಡಿ ಈ ಕಡೆನೂ ಬೇಸಾಯ ಇರಲ್ಲ, ಗಿಡದಿಂದ ಒಂದಡಿ ಆ ಕಡೆನೂ ಬೇಸಾಯ ಇರಲ್ಲ.
ಹಾ ಸರ್. ಹಾ.
ನನ್ನದ್ರಲ್ಲಿ ಏನಿದ್ರು ತೀರಾ ಈ ಕಡೆಕೇನೆ ಒಂದಡಿ ಬಿಟ್ಟು ಬೇರುಗಳೆಲ್ಲ ಜಾಸ್ತಿ ಡ್ಯಾಮೇಜ್ ಆಗಲ್ಲ.
ಹಾ. ಹಾ ಹಾ
ಅರ್ಧ ಅಡಿ ಮಾತ್ರ ನನ್ ಬೇಸಾಯ ಇರುತ್ತೆ, ರೋಟಾವೇಟರ್ ಹೊಡ್ಕೊಳ್ತೀನಿ.
ಹಾ.
ಅಷ್ಟ್ ಬಿಟ್ರೆ ಮತ್ತೆ ಜಾಸ್ತಿ ಬೇಸಾಯ ಏನ್ ಮಾಡಲ್ಲ ನಾನು.
ಹಾ.